ಲಾಸ್ಟ್ ಟೈಮ್ ಕೂಡ ನಮಗೆ ಅವ್ರು ಬಿಟ್ಟು ಕೊಟ್ಟಿದ್ರು, ಹೇಳಿದಿಲ್ಲ. ಮೂರೇ ಜನ ನಾವಿದ್ವಿ, ಹದಿಮೂರು ಜನ ಬಿಜೆಪಿ ಇದ್ರು ಕೂಡ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟಿದ್ರು. ಈ ಸಾರಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಮೂರು ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವರು ಅಧ್ಯಕ್ಷ ಸ್ಥಾನ.
ಸರ್, ಈಗ ಏನಿಲ್ಲ, ಆ, ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದ ಕೂಡ ಸಾಕಷ್ಟು ಆ, ವಿರೋಧಗಳು, ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು, ನಿಮ್ ಬಗ್ಗೆ ಟೀಕೆ ಮಾಡುವಂತದ್ದು ನಡೀತಾ ಇತ್ತು. ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಿಸ್ತಾರೆ, ಮನೆಗ್ ಕಳಿಸ್ತಾರೆ ಅನ್ನುವಂಥದ್ದಿತ್ತು.
ಸೋಲಿಸ್ತಾರೆ ಜೊಲ್ಲೆ ಅವರು, ಸೋಲಿಸ್ತಾರೆ ಅದು.
ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ, ಒಂದ್ ಕಡೆ ಗೆಲ್ಸಿದ್ರಿ, ಮತ್ತೆ ಇವತ್ತು ಅಧ್ಯಕ್ಷನೂ ಮಾಡಿದ್ರಿ.
ಗೆಲ್ಲಿಸಿಲ್ಲ, ನಾವು ಗೆಲ್ಲಿಸಿದೀವಿ, ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನೋ ನಮ್ಮ ನನ್ನ ಜೊತೆ ಬಂದಿದ್ರು ಅವ್ರು ನಂಬಿ, ನಾವು ಅವ್ರಿಗೆ ಗೆಲ್ಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿ ಇವತ್ತು ಅಧ್ಯಕ್ಷ ಸ್ಥಾನ
ಸರ್, ಈಗ ಇನ್ನೊಂದು ಸರ್, ಬೆಳಗ್ಗೆ
ತಡಿ, ತಡಿ.
ಕೂಡ ಬಹಳಷ್ಟು ಜನ ಸದಸ್ಯರು ಈ ಸಂದರ್ಭದಲ್ಲಿ ಅವರೇ ಬೇಕು.
ಕಾಂಗ್ರೆಸ್.
ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ, ಅದು ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ. ಅವ್ರಿಗೆ ಅನುಭವ ಇದೆ. ಇಂಥ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಜೊಲ್ಲೆ ಅವರ ಹೆಸರನ್ನ
ಅಲ್ಲ, ಜಾರಕಿಹೊಳಿ ಅವ್ರು ನಂಬಿ ಬಂದಂತವ್ರಿಗೆ ಕೈ ಬಿಡಲ್ಲ ಅನ್ನುವಂಥ ಸಂದೇಶ ರವಾನೆ ಮಾಡಿದ್ರ ಅನ್ನೋ
ಸರ್ ಈಗ ಡಿ ಸಿ
ಅದು ಪ್ರಶ್ನೆ ಇಲ್ಲ. ನಮ್ಮ ಜೊತೆ ಯಾರು ಇರ್ತಾರೆ ಅವ್ರ ಜೊತೆ ಕೂಡ ಸಹಾಯ ಮಾಡಿ ಸಹಾಯ ಮಾಡ್ತಾರೆ.
ಸರ್ ಈಗ ಒಂದು ವದಂತಿ ಹರಡ್ತಾ ಇದೆ ಸರ್, ಒಂಬೈನೂರು ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ ಡಿ ಸಿ ಸಿ ಬ್ಯಾಂಕ್.
ಅದು ವರ್ಷ ಹೋಗ್ತದೆ, ಅದು ವರ್ಷ ಹೋಗ್ತದೆ, ವರ್ಷ ಏರ್ತೈತೆ. ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತಾನ ಮತ್ತೆ ಅದು ಮೇಲೆ ಹೋಗ್ತದೆ. ಫಂಡಿಂಗ್ ಬಂದಾದಾಗ
ಇದಕ್ಕೂ ಲಿಂಕ್ ಹಚ್ತಾ ಇದ್ದಾರೆ ಸರ್.
ಲಿಂಕ್ ಇಲ್ಲ, ಒಂದು ಸಾವಿರ ಕೋಟಿ ಕಡಿಮೆ ಆಗ್ತದೆ, ಮತ್ತೆ ಅದು ನಾರ್ಮಲ್ ಆಗಿ ಒಂದು ಸಾವಿರ ಕೋಟಿ
ಬಟ್ ಅದನ್ನ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾರೆ.
ಮಾಡೇ ಮಾಡ್ತಾರೆ. ಅವ್ರು ಇದ್ದಾಗ ಆಗಿತ್ತು, ರಮೇಶ್ ಕತ್ತಿ ಇದ್ದಾಗ ಇತ್ತು, ಇಂದು ಲಕ್ಷ್ಮಣ ಸವದಿ ಇದ್ದಾಗ, ಯಾರ್ಯಾರು ಇದ್ದಾಗ ಎಲ್ಲ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ, ಮತ್ತೆ ಬರ್ತದೆ. ಅದರಲ್ಲಿ ನಮ್ಮ ವಿಶೇಷ.
ಸರ್, ಲಕ್ಷ್ಮಣ್ ಸವದಿ ಸಂಪರ್ಕ
ಸರ್, ಈಗ ತಮ್ಮ ಬಣದ ಪರವಾಗಿ ಎಷ್ಟು ಸದ ನಿರ್ದೇಶಕರಿದ್ದಾರೆ?
ಇದರಲ್ಲಿ ಎಂಟು ಕಾಂಗ್ರೆಸ್, ಎಂಟು ಬಿಜೆಪಿ ಇರ್ತಾರೆ.
ಇಬ್ಬರು ವೈಲ್ಡ್ ಕಾರ್ಡ್
ಎಂಟು ಕಾಂಗ್ರೆಸ್ ಇದ್ದಾರೆ, ಎಂಟಿದ್ದಾರೆ.
ವೈಲ್ಡ್ ಕಾರ್ಡ್ ಎಂಟ್ರಿ
ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು ಕಾಂಗ್ರೆಸ್ ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ, ಅಲ್ಲಿ ಒಂಬತ್ತು ಒಂಬತ್ತು.
ಸರ್, ಒಂದು ಕುರುಬ ಕುರುಬ ಸಮುದಾಯಕ್ಕೆ ಒಂದು ಗೊತ್ತಿಲ್ಲ.
ಸೊ ಅದೇ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ಬೇಕು. ಅಪೆಕ್ಸ್ ಬ್ಯಾಂಕ್ ಇಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ
ಅವಿರೋಧ ಆಯ್ಕೆ ಆಗುತ್ತೆ.
ಅಂತ ಅದೇ ಆಸೆ ಇದೆ. ಚುನಾವಣೆ ಆದ್ರೂ ಕೂಡ ಮೂರು ಜನ ಇದ್ದಾರೆ, ಮಾಡ್ಕೊಡ್ತಾರೆ. ನಮ್ದು ಆಸೆ ಇದೆ, ಬಹುಶಃ ಆಗುತ್ತೆ.
ಸರ್, ಮೊದಲಿಗೆ ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ರಿ, ಹದಿಮೂರು ಜನ ನಮ್ಮ ಕಡೆ ಇದ್ದಾರೆ. ಇದುವರೆಗೂ ಬಹಳ ಅವರೇ ಇವತ್ತೇನು ಹದಿಮೂರು ಜನ ಇರುವಂತದ್ದು.
ಹೌದು, ಅವರೇ ಮೂರು ಜನ ಇದ್ದಾರೆ.
ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು. ಏನಂತಂದ್ರೆ ಸೆಳೆಯುವಂತದ್ದು ಯಾರೋ ಸ್ವಾಮೀಜಿ ಅವ್ರು ಹೇಳ್ತಾ ಇದಾರ, ಒತ್ತಡ ಹೇಳ್ತಾ ಇದಾರ, ಆ ರೀತಿ ಏನಾದ್ರೂ ತಮ್ಮ ಗಮನಕ್ಕೆ ಬಂತ ಅಂತ.
ಆಪರೇಷನ್ ಆಗಿದೆ, ಅವ್ರ ಆ ಕಡೆ ಹೋಗ್ಯಾರ, ಅವ್ರ ಈ ಕಡೆ ಹೋಗ್ಯಾರ ಅಂತ
ಅದೆಲ್ಲ ಒಂದ್ ಹತ್ತು ವರ್ಷದಿಂದ ನವರತ್ನ ತೇಲಿಂದ ಮಸಾಜ್ ಮಾಡೋದ್ರಲ್ಲಿ ಮಸಾಜ್ ಮಾಡಿ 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 ಎಲ್ಲ ತಲೆ ಕೆಡಿಸಿದ್ರು. ತಲೆ ಕೆಡಿಸ್ದಂಗೆ ಎಲ್ಲ ನೋಡಿ ಹತ್ತು ವರ್ಷದಿಂದ ಹೇಳ್ದಂಗೆ ಬೆಂಗಳೂರಲ್ಲಿ ಮಸಾಜ್ ಆಯಿತು. ನಿನ್ನೆ ರಾತ್ರಿ ಫೋನ್ ನಲ್ಲಿ ಮಸಾಜ್ ಮಾಡಿದ್ರು. ನವರತ್ನ ವರ್ಕೌಟ್ ಆಗ್ಲಿಲ್ಲ, ಅಷ್ಟೇ ವಿಶೇಷ.
ಅದಕ್ಕೇನು ಔಷಧಿ ಸರ್ ನಿಮ್ ಕಡೆ?
ನಮ್ಮ ಕಡೆ ಬೇರೆ ಔಷಧಿ, ಹಿಮಾ ಹಿಮಾಲಯ ಜಡಿಬೂಟಿ.
ಹೊಟ್ಟೆ ಔಷಧಿ
ನಮಗೆ ನಾವು ಆಯುರ್ವೇದ ಡಾಕ್ಟರ್ ಅಲ್ಲ, ಹಿಂಗಾಗಿ ನಾವು ಅದು ಗೊತ್ತಿತ್ತು ಹಿಮಾಲಯ ಅಂತಂದ ನಾವು ಬೆಳಗ್ಗೆ ಕುಡಿದ್ರೆ ಎಲ್ಲರೂ ಸರಿ ಆಗಿದ್ದಾರೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಅವ್ರು ಮಾತು ಹೇಳಿದ್ರು, ನಮ್ ಕಡೆ ಚೀಟಿ ಐತಿ, ನಾವೆಲ್ಲ ಮಾಡ್ತೇವೆ ಅಂತ. ಅವತ್ತು ನೀವೇ ಅವತ್ತು ಹೇಳಿದ್ರಿ ಸರ್.
ಆಯ್ತು, ಇದನ್ನ ಚುನಾವಣೆ ಆಯ್ತು, ಮುಗಿದೋಯ್ತು ಅಷ್ಟೇ. ಮತ್ತೆ ಮುಂದೆ ನೋಡೋಣ. ಈಗ ಯಾಕಂದ್ರೆ ಹಳೇದು ಚುನಾವಣೆ ಎಲ್ಲ ಪರ ವಿರೋಧ ಆರೋಪಗಳು ಇದ್ದೇ ಇರ್ತದೆ.
ಇಲ್ಲ, ಬರಂಗಿಲ್ಲ.
ಈಗೇನಿದ್ರು ಎಲ್ಲರ ದೃಷ್ಟಿ ಬ್ಯಾಂಕ್ ಅನ್ನ ಅವರು ಅವರು ಅಲ್ಲಿ ಕೈ ಜೋಡಿಸ್ಬೇಕು, ಬರಬೇಕು.
ಡಿಸಿಸಿ ಬ್ಯಾಂಕ್ ಚೆನ್ನಾಗಿ ನಡೆಸೋದು ಒಂದು ಚಾಲೆಂಜ್ ಅಲ್ವಾ ಸರ್ ಈ ಸತಿ? ಯಾಕಂದ್ರೆ ಇಷ್ಟೆಲ್ಲ ಗೊಂದಲ ಆಗಿದೆ.
ಎಲ್ಲ ಮಾಡ್ತಾರೆ.
ಏ ರವಿ ಬಾಜು ಬಂದು
ಇದಕ್ಕಿಂತ ಕಡಿಮೆ ಇರುವಂತ ಸಮಸ್ಯೆ ಇರುವಂತ ರಾಜ್ಯದಲ್ಲಿ ಬಹಳ ಕೇಸ್ ಬ್ಯಾಂಕ್ ಇವೆ. ನಮ್ದು ನಂಬರ್ ಟೂ ತ್ರೀ ಅಲ್ಲಿ ನಂಬರ್ ಒನ್ ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ. Thank you.
Sir, political ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
sir sir political
ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಕ್ ಹೋಗಿದ್ರು.
ಸರಿ, ಮುಂದೆ ಸರ್.
ಅದು ಆ, ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇದೆ
ಜೈಲಲ್ಲಿ
ರಾಜ್ಯ ಇಲ್ಲಿ ನೋಡಿ
ಉಗ್ರರಿಗೆಲ್ಲ ಅಂತ.
ನೋಡಿ, ಅದು ಅದು ವಿಡಿಯೋ ಹಳೇದು.
ಸರ್ ಸರ್
ಅದು ಇಪ್ಪತ್ತ್ ಮೂರು, ಇಪ್ಪತ್ತೆರಡು, ಇಪ್ಪತ್ಮೂರು ವಿಡಿಯೋಗಳನ್ನ ಹಳೆ ಕೊಡ್ತಾರೆ.
ನಾನು ಅವ್ರ ಅವ್ರ ಪ್ರೇಮ್ ಬರತ್ತೈತೆ.
ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ ಬಹುಶಃ ನಿನ್ನೆ ವಾಪಸ್ ಹೋದ್ರು ಅವರು. ಸೊ ಅದು ಬಹಳಷ್ಟು ಹಳೇದಿದೆ, ಹೊಸದು ಇರ್ಬೋದು, ಇಲ್ಲ ಅಂತಿಲ್ಲ. ಹಳೆ ವಿಡಿಯೋಗಳನ್ನ ಓಡಾಡ್ತಿದೆ. ಏನಿದ್ರು ಇದೇನು ಹೊಸದಲ್ಲ. ಜೈಲುಗಳ ಮೇಲೆ ರೇಡ್ ಮಾಡ್ತಾರ, ಅಲ್ಲಿ ಮೊಬೈಲ್ಗಳು, ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ಈಗ ನಿಯಂತ್ರಣ ಮಾಡ್ತಾರೆ ನಮ್ಮ ಸರ್ಕಾರ.
ಸರ್, ಜೈಲಿನಲ್ಲಿ ಒಂದು ಕ್ರಾಸ್ ಆಗ್ತದೆ ಸರ್. ಹೊರಗಡೆ ಇರುವಂತವ್ರು C S C S C S F ನವರು ಸಿ ಎಸ್ ಎಫ್ ನವರು, ಒಳಗಡೆ ಇರುವಂತವ್ರು Prison K S K S I F sir.
ಕೈ ತೆಗೀರಿ.
ಒಳಗಡೆ ಇರುವಂತವ್ರು ಏನು ಪ್ರಿಸನ್ ಪೊಲೀಸ್ ಸಿಬ್ಬಂದಿ, ಇಬ್ಬರ ನಡುವೆ ಕ್ಲಾಸಸ್ ಆಗುತ್ತೆ ಸರ್.
ಅದ್ ಮಾಡಿದ್ರೆ ಸರಿ ಮಾಡ್ತಾರೆ. ಅದು ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ. ಅದು ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ, ಅವ್ರು ಸರಿ ಮಾಡ್ತಾರೆ.
ಸರ್, ಕೊನೆಯದಾಗಿ ಸರ್, ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಇತ್ತು ಸರ್.
ಇದೇ ವಿಚಾರ ಇಟ್ಕೊಂಡು ಇವತ್ತು ಬಿಜೆಪಿ ಪ್ರತಿಭಟನೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಲ್ಲ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು ನಿಮ್ಮ
ಯಾವ್ದು ನಮ್ದು ಯಾಕೆ ಹೋಗಿಲ್ಲ ಅಂದ್ರೆ ರೀಸನ್ ಇದೆ. ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದ್ರು. ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನಡೀತಾನೆ ಇತ್ತು. ಮೊದಲು ಮೂರ್ ಸಾವಿರ ಬಂತು, ಮೂರ್ ಸಾವಿರದ ಐವತ್ತು ಬಂತು. ಮೂರ್ ಸಾವಿರದ ನೂರಕ್ಕೆ ಬಂದಾಗ ಡಿ ಸಿ ಆಫೀಸಲ್ಲಿ ಗಲಾಟೆ ಆಯ್ತು. ಅವ್ರಿಗೆ ನಮ್ಗೆ ಅನುಕೂಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದ್ರು. ಆಮ್ಯಾಗೆ ಡಿ ಸಿ ಅವ್ರು ಬಂದ್ರು, ಈಗಿದೆ ಹನ್ನೆರಡು ನೂರು ಅಂದ್ರೆ ಅವ್ರು ಒಪ್ಕೊಟ್ಟು ಅಂತ ಹೇಳಿದ್ರೆ, ಸೊ ನೀವು ಹೇಳಿದ್ರೆ ನಾವು ಘೋಷಣೆ ಮಾಡ್ತೀವಿ. ಎಲ್ಲ ಎಲ್ಲ ಜೊತೆ ಮಾತಾಡಲ್ಲ, ಕೆಲವು ಜೊತೆ ಮಾತಾಡಿದ್ವಿ. ಆಯ್ತು, ಸ್ವಲ್ಪ ಲಾಸ್ ಆದ್ರೂ ಕೂಡ ಹನ್ನೆರಡು ನೂರು ಕೊಡೋಣ, ಮೂವತ್ತೆರಡು ನೂರು ಎಲ್ಲರಿಗೂ ಪರವಾಗಿ ನಾವು ಇಸ್ಕೊಂಡು ಡಿ ಸಿ ಅವ್ರಿಗೆ ಹೇಳಿದ್ವಿ.
ಮೂವತ್ತೆರಡು ಮೂರ್ ಸಾವಿರದ ಎಂಟು.
ಡಿ ಸಿ ಅವ್ರು ಹೋಗಿ ಅನೌನ್ಸ್ ಮಾಡಿದ್ರು, ಹಿಂದೆ ತಕ್ಕೋತಾರೆ.
ಹರಾಜಿಂದ ಹೋಗಿಲ್ಲ, ಮತ್ತೆ ಮುಂದುವರಿತು. ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು. ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವಿಸೋದಿಲ್ಲ. ನಾವೇನೋ ಆಸೆ ಇಟ್ಟಿದ್ದೀವಿ ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ. ಅದಕ್ಕೆ ನಾವು ಎಚ್ ಕೆ ಪಾಟೀಲ್ ಅವ್ರು ಕಳಿಸಿದ್ವಿ. ನಂತರ ಅದು ಬೆಂಗಳೂರಿಗೆ ಸಿಗ್ತಾ ಇತ್ತು. ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಿರಂಗಿಲ್ಲ. ಯಾಕೆ ಹನ್ನೆರಡು ನೂರಕ್ಕಿಂತ ಹೆಚ್ಚಿಗೆ ಹೇಳುವಂತ ಅಧಿಕಾರ ನಮ್ಗೆ ಇರ್ಲಿಲ್ಲ, ಮೂರ್ ಸಾವಿರದ ಎರಡು ನೂರು. ಹೀಗಾಗಿ ನಾವು ಹೋಗೋದೇ ಅದಕ್ಕೆ ಅದಕ್ಕೆ ಕಾರಣ. ಆದ್ರೂ ಕೂಡ ಫ್ಯಾಕ್ಟರಿ ಅವ್ರ ವಿರೋಧ ಮಧ್ಯ ಮೂರ್ ಸಾವಿರದ ಎರಡು ನೂರನ್ನ ಘೋಷಣೆ ಮಾಡ್ತೀವಿ. ಅದು ಕೂಡ ದೊಡ್ಡ ಅಮೌಂಟ್ ಇತ್ತು. ಸರ್ಕಾರ ರೈತ ಸಂಘ ಸಿ ಎಂ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ ನೇತೃತ್ವದಲ್ಲಿ ಬಗೆಹರಿಸ ಅಂತ ಬಗೆಹರಿದೆ ಮುಕ್ತಾಯ.
ಅಲ್ಲ, ಈಗ ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಸ- ಉಸ್ತುವಾರಿ ಸಚಿವರು ಇದ್ದಿದ್ದು ಅವ್ರು ನಾವು ಹೋಗ್ತೇವೆ ಅಂದಿದ್ದಕ್ಕೆ, ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತಡ ಆಯ್ತು ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳಿದ್ರು.
ಹೌದು, ಅದೇ ಹೇಳಿದ್ರ ಈಗ ಹೇಳಿದ್ರ ನಾವೇ ಅದನ್ನು ಇಲ್ಲಿ ನಮ್ಮಂತಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ.
ಬಟ್ ಇದು ರಾಜಕೀಯ ಸರ್, ಹಠ ಹಿಡಿಯಕ್ಕೆ ಅಥವಾ ಬಿಜೆಪಿ ವಿಜೇಂದ್ರ ಬಂದಿದ್ದಕ್ಕೆ ಏನಾದ್ರು ಅಡ್ವಾನ್ಸ್ ಆಗ್ತದೆ?
ಏನೆಲ್ಲ ರೈತ ಸಂಘದವರು ಅದೇನ ಅವ್ರೇನೋ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿದ್ರು. ತಮ್ಮ ತಮ್ಮ ಪರವಾಗಿ ತಾವು ಅವರು ಹೋರಾಟ ಮಾಡ್ತಿದ್ರು. ಇವ್ರು ಕೆಲವರು ಅಲ್ಲಿ ಹೋಗಿ ಇಷ್ಟು ಜನ ಎಲ್ಲಿ ಕೂಡೋಲ್ಲ, ಮತ್ತೆ ಇಲ್ಲಿ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಬಿಜೆಪಿ ಅವರು ಎಲ್ಲ ಭಾಷಣ ಮಾಡಿ ನಮ್ಮ ಕೇಂದ್ರ ಸರ್ಕಾರದ ಮಾನ್ಯತೆಗಳನ್ನು ಏನೂ ಅವ್ರು ಹೇಳಿಲ್ಲ.
ಹೌದು.
ಎಂ ಎಂ ಎಸ್ ಪಿ ಸಕ್ಕರೆ ಹೆಚ್ಚು ಮಾಡೋರು ಅವರು, ಎಥನಾಲ್ ಕೋಟ ಹೆಚ್ಚು ಮಾಡೋರು ಅವರು, ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು, ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಟ್ಟ ಅಂತ ಪ್ರಯತ್ನ ಮಾಡುವ ಸಿ ಎಂ ಅವರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ.
ಬಾಗಲಕೋಟೆಯಲ್ಲಿ ಇನ್ನ ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಮೂರ್ ಕಡೆ ಹೋರಾಟ ಸ್ಟಾರ್ಟ್ ಇದೆ.
ಇನ್ನೂ ಹೋರಾಟ ಮುಂದುವರೆದಿದೆ. ಮೂರ್ ಸಾವಿರದ ಐದುನೂರು ಕೊಡ್ತೀನಿ ಅನ್ನುವಂಥದ್ದು.
ಒಂದ್ಸರಿ ಸರ್ಕಾರ ಒಂದು ನಿರ್ಧಾರ ತಗೊಂಡ್ರೆ ಅದೆಲ್ಲರಿಗೂ ಸರ್ಕಾರ ಮಾಡಬೇಕು ಅವ್ರು. ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು, ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು. ಆ ಫಾರ್ಮುಲಾದಲ್ಲಿ ಸರ್ಕಾರ ಮಾಡಿದೆ. ಸೊ ಎಲ್ಲರೂ ಒಪ್ತಾರೆ ನಮ್ಮ ಆಶೆ.
Thank you sir.
Thanks.
ಸರಿ.
ಸುಮನಿತರ ಬೈಕ್ ನೀವು
ಸರ್, ಸ್ವಲ್ಪ ಸೈಡ್.
Okay, thank you.
ಏನ್ ನಮ್ಮ ನಾಗೇಶ್?
ಅಲ್ಲೇ ಬರಾಕತ್ತಾರ ಎಲ್ಲಾರು.
ಕಾಂಪ್ರಮೈಸ್ ಮಾಡಬೇಡ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.